ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈ ಟೈಮ ಏಳು ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಆ್ಯಕ್ಚುಲಿ ನಾವು ದಿನ ನಾಷ್ಟಕ್ಕೆ ಚಪಾತಿ ಪಲ್ಯನ ಮಾಡ್ತೀನಿ, ಅದ್ರಾಗ ಡಿಫ್ರೆಂಟಾಗಿ ಪಲ್ಯ ಮಾಡ್ಕೊತೀನಿ ಅಷ್ಟೇ ರೀ. ಚಪಾತಿ ಮಾತ್ರ ಬೇಕಾ ಆಗ್ತೈತಿ. ಅಂದ್ರೆ ಅನ್ನ ಗಿನ್ನ ಮಾಡಿಬಿಟ್ರೆ ನಮ್ಮ ಮನ್ಯಾಗ ಅಷ್ಟು ಇಷ್ಟಪಡಂಗಿಲ್ಲ ರೀ. ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಅಥವಾ ಚಪಾತಿ ಬೇಕಾಗ್ತೈತಿ. ಅದಕ್ಕಂತೇಳಿ ಪಲ್ಯ ಒಂದು ದಿನ ಏನು ಮಾಡೋದಂತ ದೊಡ್ಡ ಟೆನ್ಷನ್ ಆಗಿರ್ತೈತಿ ರೀ. ಕಾಯಿಪಲ್ಯ ತಂದುಬಿಟ್ರು ಅದು ಒಂದು ನಾಲ್ಕೈದು ದಿವ್ಸನ ಖಾಲಿ ಆಗ್ಬಿಡ್ತೈತಿ. ಹಿಂಗಾಗಿ ಇವತ್ತು ಅಲಸಂದಿ ಕಾಳು ಪಲ್ಯ ಮಾಡ್ಬೇಕಂತಲೇ ಅಲಸಂದಿನ ಹುರ್ಕೊಂಬಿಟ್ಟು ತೊಳೆದು ಕುದ್ಸಾಕ ಇಡಾಕತ್ತಿದ್ದೀನಿ ರೀ. ಒಂದು ಅರ್ಧ ತಾಸು ಮ್ಯಾಲೆ ಕುದಿಸ್ಕೋಬೇಕಾಗುತ್ತೆ. ಈ ರೀತಿ ಓಪನ್ ಆಗಿ ಕುದಿಸ್ಬಿಟ್ರೆ ರೀ ಜಾಸ್ತಿ ಟೈಮ್ ಹಿಡಿತೈತಿ. ಅದಕ್ಕೆ ಫಸ್ಟಿಗೆ ಕುದ್ಸಾಕ ಇಟ್ಬಿಟ್ಟು ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮತ್ತು ನನ್ನ ಜಳಕ ಅದೆಲ್ಲ ಆಗೋ ತನಕ ಇದೆಲ್ಲ ಕಾಳು ಕುದ್ದು ಬಿಡ್ತಾವ್ರಿ. ಮತ್ತು ಜೀರಿಗೆನ ಕುದ್ಸಾಕ ಇಟ್ಟಿದ್ದೆ ಅಂದ್ರೆ ಜೀರಿಗೆ ನೀರು ಕುಡಿಬೇಕಂತೇಳಿ ಅದನ್ನ ಕುದಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಂಡ್ಬಿಟ್ಟಾದ್ರೂ ಕುಡಿಬೋದು, ಇಲ್ಲಾಂದ್ರೆ ಹಂಗನೂ ಕುಡಿಬೋದು ರೀ. ಅದು ಮ್ಯಾಲಿನ ನೀರು ಅಷ್ಟೇ ತೊಗೊಂಬಿಟ್ಟೆ ಕುಡಿತೀನಿ ನಾನು, ಏನು ಜೀರಿಗೆ ತಿನ್ನಕ್ಕೆ ಹೋಗಂಗಿಲ್ಲ. ಮತ್ತು ಅವು ತಿನ್ಬೇಕಂದ್ರೂ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಫಸ್ಟಿಗೆ ಜೀರಿಗೆ ನೀರನ್ನು ಕುಡಿದ್ಬಿಟ್ಟು ಅಡುಗೆ ಮಾಡ್ಬೇಕ್ರಿ. ಅಲಸಂದಿ ಕಾಳು ಕುದ್ಸಾಕಿಟ್ಟಿನಲ್ಲ, ಅಲಸಂದಿ ಅಲಸಂದಿ ಕಾಳು ಪಲ್ಯ ಮತ್ತು ಚಪಾತಿ ಅಷ್ಟೇ ಮಾಡ್ಕೊತೀನಿ. ಫಸ್ಟಿಗೆ ಜೀರಿಗೆ ನೀರನ್ನು ಕುಡಿದು ಬಿಡ್ತೀನಿ ರೀ. ಬೆಳಗ್ಗೆ ಎದ್ದ ಚಹಾ ಕುಡಿಯೋಕ್ಕಿಂತ ಈ ರೀತಿ ಜೀರಿಗೆ ನೀರು ಅಥವಾ ದಾಲ್ಚಿನ್ನಿಯನ್ನು ಕುಟ್ಬಿಟ್ಟು ಹಾಕಿ ಅದ್ರ ನೀರು ಕುಡಿದು ಬಿಟ್ರೆ ವೇಟ್ ಲಾಸ್ ಆಗೋಕ್ಕೆ ಹೆಲ್ಪ್ ಮಾಡ್ತೈತೆ ರೀ. ಬೆಳಗ್ಗೆ ಎದ್ದು ಚಹಾ ಬಿಸ್ಕೆಟ್ ತಿನ್ನೋದು ಅಥವಾ ಚಹಾ ಕುಡಿಯೋದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ ರೀ. ನನಗೆ ಇಷ್ಟ ಆಗಂಗಿಲ್ಲ. ಈಗ ಜೀರಿಗೆ ನೀರನ್ನು ಕುಡಿದ್ಬಿಟ್ಟು ನಿನ್ನೆ ಏನೈತಲ್ಲ ಮೊಳಕೆ ಸಾರಿ ಏನಂತಾರೆ ಮುಕ್ನಿ ಕಾಳನ್ನ ನೆನ್ಸಕ್ಕೆ ಹಾಕಿದ್ದೆ ರೀ. ಇದು ಮಡ್ಕೆ ಕಾಳು ಅಂತಾರು, ನಮ್ಮ ಕಡೆ ಮುಕ್ನಿ ಕಾಳು ಅಂತೀವಿ ನಾವು. ಅವನ್ನ ನೆನೆಸಿಟ್ಟಿದ್ದೆ ರೀ. ಸ್ವಲ್ಪ ಇವನ್ನ ಜಾನ್ಸ್ಕೊಂಡು ಬಿಡ್ಬೇಕಂತೇಳಿ ಜಾನ್ಸ್ಕೊಳಕತ್ತಿದ್ದೀನಿ ರೀ. ಅದು ಏನು ಗಟ್ಟಿ ಇರ್ತಾವಲ್ರಿ ಮುಕ್ಣಿ, ಅಂದ್ರೆ ಕಟ್ಟು ಮುಕ್ಣಿ ಅಂತೀವಿ ನಾವು, ನೆನೆಯಂಗಿಲ್ಲವು. ಅವನ್ನ ತೊಗೋಬೇಕಾದ್ರೆ ಈ ರೀತಿ ಜಾಸ್ತಿ ನೀರು ಹಾಕಿ ಮ್ಯಾಲ ಮೇಲಿಂದ ತೊಗೊಂಬಿಟ್ರಾಯ್ತು. ಅವು ಮು ಕಟ್ಟು ಮುಕ್ಣಿ ಏನದಾವಲ್ಲ ಕೆಳಗಡೆ ಉಳಿತಾವು. ಈ ರೀತಿ ಮಾಡ್ತೀನಿ ರೀ. ನಾವು ಹಂಗೆ ಈ ಮೊಳಕೆ ಕಾಳು ಸಾರಿ ಮೊಳಕೆ ಹಾಕಕ್ಕೆ ಇಟ್ಟಿವಂದ್ರೆ ಅವನ್ನ ಅದ್ರೊಳಗೆ ಸೇರಿಬಿಟ್ಟು ಕಟ್ಟಿದ್ದಿದ್ದು ಮುಕ್ಣಿ ತಿನ್ನೋ ಮುಂದಾಗ ಬಾಯಿಗೆ ಸಿಗ್ತಾವಲ್ರಿ. ಆಗ ಎಷ್ಟೋ ಕೊನೆ ಅದಾವು, ಅವನ್ನ ತೆಗೆದು ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಎಲ್ಲ ಬಂದು ಬಿಡ್ತಾವ್ರಿ. ನಾನು ಯಾವಾಗಲೂ ಇದೇ ರೀತಿನ ಮೊಳಕೆ ಹಾಯ್ಸೋದು, ಯಾವುದೇ ಕಾಳಾಗಲಿ. ಆಲ್ರೆಡಿ ನಾನು ಹೆಂಗೆ ಮೊಳಕೆ ಹಾಯಿಸ್ತೀನಿ ಅಂತೇಳಿ ನಾನು ಅದನ್ನ ಹೇಳ್ಕೊಟ್ಟಿದ್ದೀನಿ ರೀ, ಅಂದ್ರೆ ತೋರಿಸಿದ್ದೀನಿ. ಈಗ ಮೊಳಕೆ ಕಟ್ಟಾಕ್ರಿ ಮುಕ್ನಿ ಕಾಳನ್ನ ನೆನೆಸ್ಬಿಟ್ಟು ಈ ರೀತಿ ಎಲ್ಲ ನೀರನ್ನು ಜಾನ್ಸ್ಕೊಂಡು ನೀರೆಲ್ಲ ಹೋದ್ಮೇಲೆ ಒಂದು ಬೊಗಣಿಗೆ ಹಾಕಿಡೋದು ಅಷ್ಟೇ ರೀ. ಬೇಕಂದ್ರೆ ಅರ್ಬಿ ಒಳಗೂ ಕಟ್ಬೋದು, ಬಟ್ ನಾನು ಅರ್ಬಿ ಒಳಗೇನು ಕಟ್ಟಕ್ಕೆ ಹೋಗಂಗಿಲ್ಲ ರೀ. ಇದೇ ರೀತಿ ಒಂದು ನೀರೆಲ್ಲ ಸೋಸ್ಕೊಂಡ್ಮೇಲೆ ಡಬ್ಬಿಗೆ ಹಾಕಿ ಅಂದ್ರೆ ಬೊಗಣಿಗೆ ಹಾಕಿ ಇಟ್ಕೊತೀನಿ. ಈಗ ನೀರು ಜಾನ್ಸಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ಪಲ್ಯ ಮಾಡ್ಕೊಳಕ್ರಿ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊತೀನಿ. ಈ ರೀತಿ ಪಲ್ಯ ಮಾಡಿಬಿಟ್ರಂತೂ ಭಾಳ ಮಸ್ತ್ ಆಗ್ತೈತ್ರಿ, ಸಖತ್ ಇಷ್ಟ ಆಗ್ತೈತಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಚಪಾತಿಗಾಗಲಿ ರೊಟ್ಟಿಗಾಗಲಿ ಅನ್ನಕ್ಕಾಗಲಿ ಸೂಪರ್ ಕಾಂಬಿನೇಷನ್ ರೀ. ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಮಾಡ್ಕೋಬೋದು ಈಸಿಯಾಗಿ. ಬರೀ ಜಸ್ಟ್ ಉಳ್ಳಾಗಡ್ಡಿ ಒಂದಿದ್ರೆ ಸಾಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಹಾಕಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಮೊಳಕೆ ಕಾಳು ಮಾಡೋಕೆ ಜಾನ್ಸಕ್ಕೆ ಇಟ್ಟಿದ್ದಲ್ರಿ, ಅದನ್ನು ಬೊಗೋಣಿಗೆ ಹಾಕಿಟ್ಟೆ. ಈಗ ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ಆಲ್ರೆಡಿ ಒಂದು ಅರ್ಧ ತಾಸು ಮ್ಯಾಲೆ ಆಯಿತು ನಾನು ಅಲಸಂದಿ ಕಾಳು ಕುದ್ಸಾಕಿ ಇಟ್ಬಿಟ್ಟು ಮಸ್ತಾಗೆ ಬೆಂದಾವೆ ನೋಡ್ರಿ. ಇನ್ನು ಪಲ್ಯ ಮಾಡ್ಕೋಬೇಕಿದು. ಈ ರೀತಿ ಪಲ್ಯ ಮಾಡಿಬಿಟ್ರೆ ನಮ್ಮ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ನಾನು ಅರ್ಧ ಕೆ ಜಿ ಅಲಸಂದಿ ಕಾಳು ಪಲ್ಯ ಮಾಡ್ತೀನಿ, ಅಷ್ಟು ಇಷ್ಟಪಡ್ತಾರೆ, ಮಸ್ತ್ ಆಗ್ತೈತ್ರಿ. ರೊಟ್ಟಿಗೆ ಚಪಾತಿಗೆ ಟೇಸ್ಟ್ ಆಗುತ್ತೆ. ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಪಲ್ಯ ಮಾಡ್ಕೊತೀನಿ ನಾನು. ಯಾವಾಗಲೂ ಪಲ್ಯ ಮಾಡಮ್ದಾಗ ಸ್ವಲ್ಪ ಖಾರನ ಕಮ್ಮಿ ಹಾಕಿಬಿಟ್ಟು ಪಲ್ಯ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ನಾವು ಜಾಸ್ತಿ ಖಾರ ಹಾಕಿಬಿಟ್ರೆ ಪಲ್ಯ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲಲ್ಲ, ಅದಕ್ಕೆ ಸ್ವಲ್ಪ ನಾನು ಖಾರನ ಕಮ್ಮಿ ಹಾಕಿಬಿಟ್ಟೇ ಪಲ್ಯ ಮಾಡ್ಕೊಳ್ಳೋದು. ಪಲ್ಯ ಜಾಸ್ತಿ ತಿನ್ನಬೇಕು ಅಂತ ಹೇಳ್ತಾರೆ. ಯಾಕಂದರೆ ನಾವು ವೇಟ್ ಲಾಸ್ ಮಾಡ್ಬೇಕಂದಿದ್ರೆ ಚಪಾತಿ ನಾಲ್ಕು ಚಪಾತಿ ತಿಂದು ಇಷ್ಟ ಪಲ್ಯ ತಿಂದುಬಿಟ್ರೆ ಅದು ಅಷ್ಟೊಂದು ಇದು ಆಗಂಗಿಲ್ಲ ರೀ. ನಾವು ಒಂದು ಚಪಾತಿ ಒಂದು ಸ್ವಲ್ಪ ಜಾಸ್ತಿ ಪಲ್ಯ ತಿಂದುಬಿಟ್ರೆ ನಮ್ದು ವೇಟ್ ಲಾಸ್ ಮಾಡೋಕ್ಕೂ ಹೆಲ್ಪ್ ಆಗ್ತೈತಿ. ಅದ್ರಾಗ ಕಾಳು ಪಲ್ಯ ಮತ್ತು ತರಕಾರಿ ಪಲ್ಯ ತಿನ್ನೋದು ಭಾಳ ಬೆಸ್ಟ್ ನೋಡಿರಿ. ಈಗ ಅಲಸಂದಿ ಕಾಳು ಪಲ್ಯ ಮಾಡೋಕ್ಕೆ ಸಿಂಪಲ್ಲಾಗೆ ಮಾಡ್ಕೊತೀನಿ ರೀ ನಾನು. ಟೊಮೆಟೊ ಹಾಕ್ದೇನೆ, ಟೊಮೆಟೊ ರೇಟ್ ಅಂತೂ ಜಾಸ್ತಿ ಆಗೈತಲ್ಲ, ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತೆ ರೀ ಟೊಮೆಟೊ ಹಾಕ್ದೇನೆ ಮಾಡಿಬಿಟ್ರು. ಈಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಮತ್ತು ಜೀರಿಗೆ ಸಾಸಿವೆ ಹಾಕಿದ್ದೀನಿ ರೀ. ಮತ್ತು ಕರಿಬೇವು ಸೊಪ್ಪು ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ರೀ. ಇಷ್ಟ ರೀ, ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಸಲ ಮಾಡಿರಿ ನೀವು, ಭಾಳ ಮಸ್ತ್ ಆಗ್ತೈತಿ ಮತ್ತು ಇಷ್ಟನೂ ಆಗ್ತೈತಿ. ಕುಕ್ಕರ್ ಒಳಗಾದ್ರೆ ಅಲಸಂದಿ ಕಾಳು ಒಂದು ಎರಡು ಮೂರು ಸೀಟಿ ಹೊಡ್ಸಿದ್ರೆ ಸಾಕಾಗುತ್ತೆ ರೀ. ಬಟ್ ನಾನು ಓಪನ್ ಆಗಿನೇ ಕುದಿಸ್ಕೊಂಡಿದ್ದು. ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ನೀವು ಕುಕ್ಕರ್ ಯೂಸ್ ಮಾಡಂಗಿಲ್ಲ ಏನ್ರಿ ಅಂತೇಳಿ. ಬಟ್ ಯೂಸ್ ಮಾಡ್ತೀನಿ ರೀ. ನನ್ನ ಕಡೆ ಕುಕ್ಕರ್ ಎರಡು ಇದ್ದು ಎರಡು ಹಾಳಾಗ್ಯಾವು. ಅಂದ್ರೆ ಅಲ್ಯೂಮಿನಿಯಂ ಇದ್ದು ರೀ, ಅಂದ್ರೆ ಜರ್ಮನಿ ಅಂತೀವಲ್ಲ ಆ ಕುಕ್ಕರ್ ಇದ್ದು. ಬಟ್ ಈ ಸಲ ತೊಗೊಂಬಿಟ್ರೆ ಚಲೋದು ತೊಗೋಬೇಕಂತೇಳಿ ಬಿಟ್ಟಿದ್ದೀನಿ ರೀ. ಈಗ ಮಕ್ಕಳು ಸ್ವಲ್ಪ ಎಜುಕೇಷನ್ದು ಪ್ರಾಬ್ಲಮ್ ಐತಂದ್ರೆ ರೊಕ್ಕ ಎಲ್ಲ ಖರ್ಚಾಗ್ತಾವಲ್ಲ, ಹೀಗಾಗಿ ಸ್ವಲ್ಪ ಲೇಟ್ ಮಾಡಿ ತೊಗೊಂಡ್ರು ಒಳ್ಳೇದು ತೊಗೋಬೇಕಂತೇಳಿ ಬಿಟ್ಟಿದ್ದೀನಿ ರೀ. ಅದಕ್ಕೆ ಕುಕ್ಕರ್ ಯೂಸ್ ಮಾಡಾಕತ್ತಿಲ್ಲ ನಾನು, ಓಪನಾಗೆ ಕುದಿಸ್ಕೊಂಡಿದ್ದು. ಈಗ ಪಲ್ಯ ಮಾಡೋಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ ಕರ್ಬೇವಿನ ಸೊಪ್ಪು ಕಟ್ ಮಾಡಿಟ್ಟಿದ್ದು ಉಳ್ಳಾಗಡ್ಡಿ ಮತ್ತು ಅರಶಿನ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಖಾರದ ಪುಡಿ ಹಾಕಿ ಚಲೋತ್ನಾಗ ಉಳ್ಳಾಗಡ್ಡಿನ ಎಲ್ಲ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಏನು ಕಾಳು ಕುದ್ಸಾಕೆ ಇಟ್ಟಿದ್ದೀವಲ್ರಿ ಅದನ್ನ ಹಾಕಿಬಿಡ್ಬೇಕು. ಹಾಕಿ ಮತ್ತೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಈಗೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ ಒಗ್ಗರಣೆಗೆ. ಒಂದು ಸ್ವಲ್ಪ ಹುಂಚೆಹಣ್ಣು ಹಾಕ್ತೀನಿ ರೀ ನಾನು, ಟೊಮೆಟೊ ಹಾಕೋ ಬದಲಿ ಒಂದು ಸ್ವಲ್ಪ ಹುಂಚೆಹಣ್ಣು ಹಾಕಿಬಿಟ್ರೆ ಮಸ್ತ್ ಆಗ್ತೈತಿ. ಮತ್ತು ಪಲ್ಯ ಸಂಜೆ ತನಕ ಇದ್ರೂ ಹಾಳಾಗಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಹುಂಚೆಹಣ್ಣು ಹಾಕಿದ್ದೀನಿ ಮತ್ತು ಸ್ವಲ್ಪ ಸಕ್ಕರೆ ರೀ. ಬೆಲ್ಲ ಹಾಕ್ಬೋದು, ಬಟ್ ಬೆಲ್ಲ ಏನೂ ತಂದಿಲ್ಲ ನಾನು, ಅದಕ್ಕಂತ ಸಕ್ಕರೆನೇ ಯೂಸ್ ಮಾಡಿದ್ದು. ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲೇನು ಕಾಳು ಕುದಿಸಿಟ್ಟಿದ್ದೀವಲ್ರಿ ಅದನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮಸ್ತಾಗಿರುವ ಅಲಸಂದಿ ಕಾಳು ಪಲ್ಯ ರೆಡಿ ಆಗ್ತೈತೆ ನೋಡಿರಿ. ಸಖತ್ ಇಷ್ಟ ಆಗ್ತೈತಿ. ನೀವೊಂದ್ಸಲ ಈ ರೀತಿ ಟ್ರೈ ಮಾಡಿರಿ. ಸಿಂಪಲ್ಲಾಗೆ, ಜಾಸ್ತಿ ಏನು ಮಸಾಲೆನೇ ಬೇಕಾಗಿಲ್ಲ. ಮನ್ಯಾಗ ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಚಪಾತಿಗಾಗಲಿ ರೊಟ್ಟಿಗಾಗಲಿ ಇಷ್ಟಪಟ್ಟು ತಿಂತಾರೆ.
ಈಗ ಕಾಳು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಅವು ಕಾಳುಗಳೆಲ್ಲ ಮಸಾಲೆನ ಹೀರ್ಕೋಬೇಕಲ್ಲ, ಅಂದ್ರೆ ಖಾರ ಉಪ್ಪೆಲ್ಲ ಹೀರ್ಕೋಬೇಕಲ್ಲ. ಈಗ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುದ್ಸಾಕೆ ಇಡ್ತೀನಿ ರೀ ನಾನು. ಈ ರೀತಿ ಸ್ವಲ್ಪ ನೀವು ಮ್ಯಾಶ್ ಆದರೂ ಮಾಡ್ಕೋಬೋದು ಚಮಚಲ್ಲೇ. ಹಲ್ಲು ಇಲ್ಲಾರ್ದವ್ರಿಗೆ ಆದರೂ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಈ ರೀತಿ ಗ್ರೇವಿ ಥರ ಮಾಡ್ಕೋಬೋದು ರೀ. ನಮಗಂತೂ ಎಲ್ಲರಿಗೆ ತಿನ್ನಕ್ಕೆ ಆಗ್ತೈತಲ್ಲ. ಆಲ್ರೆಡಿ ನಾನು ಹಣ್ಣಾಗೆ ಕುದಿಸ್ಕೊಂಡಿದ್ದೀನಿ ರೀ, ಅಂದ್ರೆ ಕಾಳುಗಳು ಮೆತ್ತಗೆ ಕುದಿಸ್ಕೊಂಡಿದ್ದೀನಿ. ಈ ರೀತಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮುಚ್ಚಿಡೋಣ. ಒಂದು ನಿಮಿಷ ಮುಚ್ಚಿಟ್ರೆ ಆಯಿತು, ಮಸ್ತಾಗಿರೋ ಅಲಸಂದಿ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈಗ ನೀರು ನೀರು ಅನ್ನಿಸ್ಬೋದು, ಬಟ್ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ರೀ ಅದು. ಒಂದ್ಸಲ ಮಾಡಿಬಿಟ್ಟು ಪಲ್ಯ ಹೆಂಗೆ ಆಗ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಇಷ್ಟ ಆಗ್ತೈತಿ, ನನ್ನ ಮಕ್ಳಿಗೆ ಇಷ್ಟ ಆಗ್ತೈತಿ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ರೀ. ಅನ್ನಕ್ಕೂ ಇದನ್ನೇ ತಿಂತಾರವರು, ಅಷ್ಟು ಇಷ್ಟಪಡ್ತಾರೆ. ಮತ್ತು ಅಲಸಂದಿ ಕಾಳು ಪಲ್ಯ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಈಗ ಪಲ್ಯ ರೆಡಿ ಆಯಿತು. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಡ್ಬಿಟ್ರೆ ಅಷ್ಟೇ ನೋಡಿರಿ. ಯಾ ಈಗ ಭಾಳ ದಿವಸದಿಂದ ನಾನು ಸ್ವಲ್ಪ ವೆರೈಟಿ ಅಡುಗೆ ಮಾಡೋದು ಕಮ್ಮಿ ಮಾಡಿದ್ದೀನಿ. ಯಾಕಂದ್ರೆ ಸ್ವಲ್ಪ ಮನಿದು ನೋಡ್ಕೋಬೇಕಲ್ರಿ, ಜಾಸ್ತಿ ವೆರೈಟಿ ಮಾಡ್ಕೊತ ಹೋದ್ರೆ ಖರ್ಚು ಜಾಸ್ತಿ ಆಗ್ತೈತೆ ಅಂತೇಳಿ ಸ್ವಲ್ಪ ಒಂದೇ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೊತೀನಿ. ವೆರೈಟಿ ಅಡುಗೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ರೀ ಈಗ ಒಂದೂವರೆ ತಿಂಗಳಿಂದ. ನೀವು ಅನ್ಕೋಬೋದು ಅವಾಗೆಲ್ಲ ಎಷ್ಟು ವೆರೈಟಿ ಮಾಡ್ತಿದ್ರು, ಈಗ ಏನು ಕಮ್ಮಿ ಮಾಡಿರಲ್ಲ ಅಂಥೇಳಿ. ಇದೇ ಕಾರಣ ನೋಡಿರಿ, ಕಮ್ಮಿ ಅಂದರೆ ಸ್ವಲ್ಪ ಕಮ್ಮಿ ಖರ್ಚು ಮಾಡೋಣಂತ ಸ್ವಲ್ಪ ಕಂಜೂಸ್ ಬುದ್ಧಿ ತೋರ್ಸಾಕತ್ತಿದ್ದೀನಿ. ಯಾಕಂದ್ರೆ ಮಕ್ಕಳದ್ದು ಎಜುಕೇಷನ್ ಬಗ್ಗೆ ನೋಡ್ಕೋಬೇಕಲ್ರಿ. ಈಗ ಮನುಗಿದ್ರೆ ಹಾಲು ಕಾಸಿ ಕೊಡಾಕತ್ತಿದ್ದೀನಿ ರೀ. ಅವನಿಗೆ ಸ್ವಲ್ಪ ಹೀಟ್ ಆಗ್ಬಿಟ್ಟೈತಿ, ಊಟ ವಲ್ಲ ಅಂತ ಫಸ್ಟಿಗೆ ಹಾಲು ಕುಡಿತಾನಂತ ಅಂದ, ಅದಕ್ಕಂತ ಹಾಲು ಬಿಸಿ ಮಾಡಕ್ಕೆ ಇಡಾಕತ್ತಿದ್ದೀನಿ. ಹಾಲಿಗೆ ಏನೈತಂದ್ರೆ ಸ್ವಲ್ಪ ಕಲ್ಸಕ್ರಿ ಮತ್ತು ಏಲಕ್ಕಿ ಪುಡಿ ಹಾಕಿ ಕೊಟ್ರೆ ಅದು ಹೀಟ್ನು ಕಮ್ಮಿ ಆಗುತ್ತಂತೇಳಿ ನಾನು ಈ ರೀತಿ ಮಾಡಿಕೊಡ್ತೀನಿ ರೀ ಅವನಿಗೆ. ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಹಾಲಿಗೆ ಏನೈತಲ್ಲ ಸ್ವಲ್ಪ ಕಲ್ಸಕ್ರಿನ ಕುಟ್ಬಿಟ್ಟು ಹಾಕ್ತೀನಿ. ಕೆಂಪು ಕಲ್ಸಕ್ರಿ ಇದ್ದರೆ ಇನ್ನೂ ಬೆಸ್ಟ್ ರೀ, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ, ಬಿಳಿದ ಕಲ್ಸಕ್ರಿ ಬರ್ತೈತಲ್ರಿ, ಅದನ್ನೇ ಇತ್ತು, ಸ್ವಲ್ಪ ಕುಟ್ಬಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಏಲಕ್ಕಿ ರೀ. ನನ್ನ ಮಗನಿಗಂತೂ ಇಷ್ಟು ಕೋಶಿಸ್ ಮಾಡ್ತಾನಲ್ರಿ, ಇಷ್ಟ ಹಾಕ್ರಿ ಅಷ್ಟ ಹಾಕ್ರಿ ಹಿಂಗೆ ಮಾಡ್ತಾನೆ. ಮತ್ತು ನೀರು ಮಾತ್ರ ಕುಡಿಯಂಗಿಲ್ಲ ರೀ. ನನಗೂ ಹೇಳಿ ಹೇಳಿ ಸಾಕಾಗ್ತೈತೆ ಅವನಿಗೆ. ಈಗಿನ ಹುಡುಗರು ಹಂಗೆ ರೀ, ಉಣ್ಣೋದು ಮತ್ತು ನೀರು ಕುಡಿಯಂಗಿಲ್ಲ, ಸುಮ್ಮನೆ ಮೊಬೈಲ್ ನೋಡ್ಕೋತ ಕೂತ್ ಬಿಡೋದು. ಈಗಂತೂ ಕಾಲೇಜ್ ಇಲ್ಲಲ್ಲ, ತೀರಾ ತಲೆ ಬಿಸಿ ಆಗ್ಬಿಡ್ತೈತಿ ಮಕ್ಕಳ ಅಂದರೆ. ಎಷ್ಟು ಉಸಾಬರಿ ಮಾಡಿದ್ರೂ ಮತ್ತು ಏನಾದರೂ ಒಂದು ಪ್ರಾಬ್ಲಮ್ ಮಾಡ್ಕೋತಾರೆ. ಈಗ ಚೆಂದಾಗಿ ನೀರು ಕುಡಿದ್ಬಿಟ್ರೆ ಅದು ಹೀಟ್ ಕಮ್ಮಿ ಆಗ್ತೈತೆ ರೀ, ಬಟ್ ನೀರೇ ಕುಡಿಯೋಕೆ ಹೋಗಂಗಿಲ್ಲ. ಹಿಂಗಾಗಿ ಇಷ್ಟು ವ್ಯವಸ್ಥೆ ಮಾಡೋದು ನೋಡಿರಿ ಅವಂದು. ಈಗ ಸ್ವಲ್ಪ ಏಲಕ್ಕಿ ಹಾಕಿ ಕಲ್ಸಕ್ರೆ ಹಾಕಿ ಮನುಗೆ ಕೊಟ್ಬಿಡ್ತೀನಿ. ಅಂದರೆ ಏಲಕ್ಕಿ ಹಾಕಿ ಕುಡಿಯೋದ್ರಿಂದ ಸ್ವಲ್ಪ ಹೀಟ್ ಕಮ್ಮಿ ಆಗುತ್ತೆ ಅಂತ ಹೇಳಿ. ಏಲಕ್ಕಿ ಹಾಕಿ ಹಾಕಿರಂತ ವಾಸನೆ ನೋಡಕ್ಕೆ ಹತ್ತಿದ್ದ. ಈಗ ಅವನ್ಸ್ಲಿಂದನೇ ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮಗಾದ್ರೆ ಚಪಾತಿ ಪಲ್ಯ ಇತ್ತು, ಬಟ್ ಅವನಿಗೆ ಚಪಾತಿ ಬೇಡ ಅಂಥೇಳಿ ಅನ್ನ ಮತ್ತು ಮಜ್ಜಿಗೆ ಮಾಡಿಕೊಡ್ಬೇಕಂತೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಅನ್ನ ಇಟ್ಟಿದ್ದೀನಿ ಒಂದು ಸೈಡ್, ಮತ್ತು ಹಾಲಿಗೆ ಹೆಪ್ಪನು ಹಾಕಿದೆ, ಮೊಸರು ಸ್ವಲ್ಪ ಇತ್ತಲ್ಲ, ಮತ್ತು ನಾಳೆ ಬರ್ತೈತೆ ಅಂತೇಳಿ ಹಾಲಿಗೆ ಹೆಪ್ಪು ಹಾಕಿಬಿಟ್ಟು, ಅಂದ್ರೆ ಮೊಸರು ಮಾಡೋಕೆ ಹಾಕಿಟ್ಬಿಟ್ಟು ಮಜ್ಜಿಗೆನ ಮಾಡಾಕತ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಮೊಸರು ಬೀಟ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ, ಹಾಕಿಬಿಟ್ರೆ ಮಜ್ಜಿಗೆ ರೆಡಿ ಆಗ್ತೈತ್ರಿ. ಹೀಟ್ ಜಾಸ್ತಿ ಆಗಿಬಿಟ್ರೆ ಅನ್ನ ಮಜ್ಜಿಗೆ ಉಣ್ಣೋದು ಭಾಳ ಬೆಸ್ಟ್ ರೀ. ನಾನಂತೂ ಇದೇ ರೀತಿ ಮಾಡ್ತೀನಿ. ಒಂದು ಸ್ವಲ್ಪ ಅನ್ನ ಮಜ್ಜಿಗೆ ಊಟ ಮಾಡಿಬಿಟ್ರೆ ಹೀಟ್ ಕಮ್ಮಿ ಆಗುತ್ತಂತೇಳಿ. ಮೊಸರು ಹಾಕಿಬಿಟ್ಟು ಚಲೋತ್ನೆ ಬೀಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಅಂದ್ರೆ ಅದು ನೋಡ್ಕೊಂಬಿಟ್ಟು ನೀರು ಹಾಕ್ಬೇಕ್ರಿ, ಜಾಸ್ತಿ ನೀರಾದರೂ ಮಜ್ಜಿಗೆ ಸರಿ ಆಗಂಗಿಲ್ಲ. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಆಯಿತು, ಮಜ್ಜಿಗೆ ರೆಡಿ ಆಗ್ತೈತೆ ನೋಡಿರಿ. ಬಿಸಿ ಅನ್ನ ಮತ್ತು ಮಜ್ಜಿಗೆ. ನನ್ನ ಮಗಳಿಗಂತೂ ಈ ರೀತಿ ಮಜ್ಜಿಗೆ ಮಾಡಿಕೊಟ್ರೆ ಇಷ್ಟ ಆಗಂಗಿಲ್ಲ ರೀ. ಒಗ್ಗರಣೆ ಹಾಕಿ ಮಾಡಿಕೊಡ್ಬೇಕು ಆಕಿಗೆ. ಮನುಗಿದ್ರೆ ಒಗ್ಗರಣೆ ಹಾಕಿದ್ದು ಇಷ್ಟ ಆಗಂಗಿಲ್ಲ. ಹೀಗಾಗಿ ತನು ಉಂಡ ಮೇಲೆ ಮನ್ ಸಾರಿ ಮನು ಊಟ ಮಾಡಿದ್ಮೇಲೆ ತನುಗಿದ್ರೆ ಒಗ್ಗರಣೆ ಹಾಕಿ ಕೊಡೋದು ಅಷ್ಟೇ ರೀ. ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಕೊಟ್ಬಿಟ್ರೆ ಆಕಿಗೆ ಇಷ್ಟ ಆಗ್ತೈತಿ. ಈಗ ಮಜ್ಜಿಗೆನೂ ರೆಡಿ ಮಾಡಿಟ್ಟಿದ್ದೀನಿ ರೀ. ಅನ್ನನೂ ಆಲ್ರೆಡಿ ಆಗೈತಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ಸಂಜೆ ಮುಂದಾಗ್ರಿ ದೇವ್ರ ಮುಂದೆ ದೀಪ ಹಚ್ಚಿ ನಾನು ಚಾ ಕುಡಿದು ವಾಕಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಮಳೆನೇ ಸ್ಟಾರ್ಟ್ ಆಗ್ಬಿಡ್ತು, ಹೀಗಾಗಿ ಹೊರಗೆ ಹೋಗೋಕ್ಕಾಗಲಿಲ್ಲ ವಾಕಿಂಗ್ಗೆ. ಸಂಜೆ ಮುಂದೆ ದೀಪ ಹಚ್ಚಿ ಚಾಗಿ ಕುಡಿದು ರೆಡಿಯಾಗಿದ್ದೆ, ಬಟ್ ಮಳೆ ಬಂತಲ್ಲ, ಹೀಗಾಗಿ ವಾಕಿಂಗ್ ಹೋಗೋಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.